Hello everyone, welcome to Anushruthi Art Zone. ನಿಮ್ಮ ಮನೆಗಳಲ್ಲೂ ಈ ತರಹ ಖಾಲಿಯಾದ ನೀರಿನ ಬಾಟಲ್ಗಳು ಇದ್ದೇ ಇರುತ್ತೆ ಅಲ್ವಾ? ಇಷ್ಟು ದಿನ ಅವುಗಳನ್ನು ಸುಮ್ಮನೆ ಬಿಸಾಕ್ತಾ ಇರ್ತೀರಾ. ಆದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇನ್ಮೇಲೆ ನೀವು ಹಾಗೆ ಮಾಡೋದಿಲ್ಲ. ಮೊದಲಿಗೆ ಖಾಲಿಯಾಗಿರೋ ಬಾಟಲ್ಗಳನ್ನು ಈ ರೀತಿ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಭಾಗ ಮೇಲ್ಗಡೆ ಬರೋ ಹಾಗೆ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ 3 ಬಾಟಲ್ಗಳನ್ನು ಆ ತರಹ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿರೋ ಲೇಬಲ್ನು ಕೂಡ ಕಟ್ ಮಾಡಿ ತೆಗೆದುಬಿಡಿ. ಹೀಗೆ ಲೇಬಲ್ ಕತ್ತರಿಸಿ ತೆಗೆದ ನಂತರ ನೋಡಿ, ಬಾಟಲ್ ಕೆಲವೊಂದು ಕಡೆ ಕಟ್ ಮಾಡುವಾಗ ಮೇಲೆ ಕೆಳಗೆ ಆಗಿರುತ್ತೆ. ಅದನ್ನು ಸರಿಯಾಗಿ ಈಕ್ವಲ್ ಆಗಿ ಎಲ್ಲೂ ವ್ಯತ್ಯಾಸ ಬರ್ದಿರೋ ಥರ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ಈಗ ಈ ಖಾಲಿ ಬಾಟಲ್ಗಳನ್ನು ಸ್ವಲ್ಪ ಚಂದ ಕಾಣೋ ಹಾಗೆ ಮಾಡೋಣ. ಅದಕ್ಕೋಸ್ಕರ ನಾನಿಲ್ಲಿ ಕಲರ್ ಹಚ್ತಾ ಇದ್ದೀನಿ. ನಿಮಗಿಷ್ಟ ಆಗುವಂತಹ ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದಾದ್ರೂ ಒಂದು ಬಣ್ಣನ ಹಚ್ಚಬಹುದು. ಈ ರೀತಿ ದಪ್ಪನೆಯ ಬ್ರಷ್ ಇರಲಿಲ್ಲ ಅಂದರೆ ನೀವು ಸ್ಪಾಂಜ್ ಕೂಡ ಯೂಸ್ ಮಾಡಬಹುದು. ಯಾಕೆಂದರೆ ಚಿಕ್ಕ ಚಿಕ್ಕ ಬ್ರಷ್ನಲ್ಲಿ ಹಚ್ತಾ ಹೋದರೆ ತುಂಬ ಹೊತ್ತಾಗೋಗುತ್ತೆ. ನೋಡಿ, ಇದು ಒಣಗಿದ ನಂತರ ಈಗ ಇಯರ್ ಬಡ್ಸ್ನಿಂದ ಮತ್ತೆ ಸ್ವಲ್ಪ ಡಿಸೈನ್ ಮಾಡ್ಕೋಬಹುದು. ನಿಮಗೆ ಬೇಡ ಅಂದರೆ ಈ ತರಹ ಒಂದು ಕಲರ್ ಹಚ್ಚಿದ ನಂತರ ಇಷ್ಟಕ್ಕೆ ಕೂಡ ಬಿಡಬಹುದು. ಜಸ್ಟ್ ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅಂತ ಸ್ವಲ್ಪ ಡೆಕೋರೇಟ್ ಮಾಡಬಹುದು ಅಷ್ಟೇ. ಈ ರೀತಿ ಕಲರ್ನಿಂದ ಬೇಡ ಅಂದರೆ ನೀವು ಲೇಸ್ಗಳನ್ನು ಬಳಸಬಹುದು, ಗ್ಲಿಟರ್ ಬಳಸಬಹುದು. ಈ ರೀತಿಯಾಗಿ ಮನೆಯಲ್ಲೇ ಇರುವಂತಹದ್ದು ಏನಾದರೂ ಬಳಸಿ ಸ್ವಲ್ಪ ಡೆಕೋರೇಟ್ ಮಾಡ್ಕೋಬಹುದು. ಅದಕ್ಕೋಸ್ಕರ ಮತ್ತೇನು ತರುವಂತಹ ಅವಶ್ಯಕತೆ ಕೂಡ ಇರೋದಿಲ್ಲ. ಈಗ ಹಚ್ಚಿರುವಂತಹ ಪೇಂಟು ಒಣಗೋದಕ್ಕೆ ಬಿಟ್ಬಿಡಿ. ನಂತರ ನೋಡಿ, ಇದು ಕೇಕ್ ಜೊತೆ ಬಂದಿರುತ್ತಲ್ಲ ಅದರ ಬೇಸ್ ಇದು. ಬರ್ತಡೆಗೆ ಅಂತ ಕೇಕ್ ತಂದಿರ್ತೀವಲ್ಲ, ಅದ್ರ ಜೊತೆ ಬೇಸ್ ಇರುತ್ತೆ ನೋಡಿ, ಅದನ್ನು ಇಲ್ಲಿ ಬಳಸಿದ್ದೀನಿ. ಬಾಟಲ್ನ ಕ್ಯಾಪ್ನ ಭಾಗಕ್ಕೆ ಫೆವಿಕಾಲ್ ಹಾಕಿ ನೋಡಿ, ಆ ಕೇಕ್ನ ಬೇಸ್ ಇತ್ತಲ್ವಾ, ಅದು ರಟ್ಟಿಂದಿರುತ್ತೆ ಅಲ್ವಾ ಸಾಮಾನ್ಯವಾಗಿ, ಅದರ ಮೇಲೆ ಈ ರೀತಿಯಾಗಿ ಅಂಟಿಸ್ತಾ ಹೋಗಿ. ನಾನಿಲ್ಲಿ 3 ಬಾಟಲ್ ಉಪಯೋಗಿಸಿರೋದ್ರಿಂದ ಟ್ರಯಾಂಗಲ್ ಶೇಪ್ನಲ್ಲಿ ಹಚ್ತಾ ಇದ್ದೀನಿ. ನೀವು 2 ಕೂಡ ಬಳಸಬಹುದು ಅಥವಾ 4 ಇಟ್ಟರೆ ಸ್ಕ್ವೇರ್ ಶೇಪ್ನಲ್ಲಿ ಕೂಡ ಅಂಟಿಸ್ಕೋಬಹುದು. ಇಷ್ಟೆಲ್ಲ ಮಾಡಿ ಇದನ್ನು ಏನಕ್ಕೆ ಉಪಯೋಗಿಸೋದು ಅಂತ ನಿಮಗೆ ಅನ್ನಿಸ್ತಾ ಇದೆ ಅಲ್ವಾ? ಆದರೆ ಕೊನೆವರೆಗೂ ವಿಡಿಯೋ ನೋಡಿ, ಖಂಡಿತ ನಿಮಗೆ ಇದ್ರ ಉಪಯೋಗ ತಿಳಿದು ಆಶ್ಚರ್ಯ ಆಗುತ್ತೆ. ಅರೆ, ಹೀಗೂ ಉಪಯೋಗಿಸಬಹುದಾ, ಇಷ್ಟು ದಿನ ಗೊತ್ತೇ ಇರಲಿಲ್ಲ ಅನ್ಕೋತೀರಾ. ಇದರ ಬೇಸ್ ಸ್ವಲ್ಪ ಖಾಲಿ ಇದೆ ಅಲ್ವಾ, ಅದಕ್ಕೂ ಸ್ವಲ್ಪ ಡಿಸೈನ್ ಮಾಡಿ ಡೆಕೋರೇಟ್ ಮಾಡ್ಕೋಬಹುದು. ಈ ಡೆಕೋರೇಷನ್ ಎಲ್ಲ ಆಪ್ಷನಲ್, ನಿಮಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಮಾಡಬಹುದು.
ಈಗ ನೋಡಿ, ಫೈನಲ್ ಪ್ರಾಡಕ್ಟ್ ರೆಡಿ ಆಯಿತು. ಈಗ ಒಂದೊಂದು ಬಾಟಲ್ನಲ್ಲಿ ನೀವು ಒಂದರಲ್ಲಿ ಸ್ಪೂನ್ಗಳನ್ನು ಹಾಕಬಹುದು, ಒಂದರಲ್ಲಿ ಫೋರ್ಕ್ಗಳನ್ನು ಹಾಕಬಹುದು, ಮತ್ತೊಂದರಲ್ಲಿ ಚಾಕು ಇಡಬಹುದು. ಈ ರೀತಿಯಾಗಿ ನೀವು ಅಡುಗೆ ಮನೆಯ ಕೌಂಟರ್ ಮೇಲೆ ಇಡಬಹುದು ಅಥವಾ ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡಬಹುದು. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕೋ ಬಾಟಲ್ಗಳಿಂದ ಒಂದು ಒಳ್ಳೆ ಕಿಚನ್ ಆರ್ಗನೈಸರ್ ರೆಡಿ ಆಯಿತು. ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದಷ್ಟೇ ಅಲ್ಲ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಈ ತರಹದ ಇನ್ನಷ್ಟು ಬೆಸ್ಟ್ ಔಟ್ ಆಫ್ ವೇಸ್ಟ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ವಿಡಿಯೋಗಳನ್ನು ತಪ್ಪದೇ ನೋಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.